Part 1ಗಿಂತ ಪಾರ್ಟ್ 2 ತುಂಬ ಖುಷಿ ಆಯಿತು. ಹ್ಯಾಟ್ಸ್ ಆಫ್ ಡೈರೆಕ್ಟ್ರಿಗೆ, ನಮ್ಮ ಹೀರೋಗೂ ಕಿಟ್ಟಿ ಸರ್ಗೂ ತುಂಬ ಖುಷಿ ಆಯಿತು. ಕಿಟ್ಟಿ ಅವ್ರನ್ನ ಮೀಟ್ ಮಾಡ್ಬೇಕಂತ ಇದ್ದೀನಿ. ತುಂಬ ಖುಷಿ ಆಯಿತು. Thank you, thank you, thank you.
ಹೇಗಂತ ಸೂಪರ್ ಆಗಿದೆ, ಮಸ್ತ್.
ಸೂಪರ್ ಆಗಿದೆ ಅಂದ್ರೆ ಏನು ಇಷ್ಟ ಆಯ್ತು?
rachitaram ಇಷ್ಟ ಆಯ್ತು.
ಓಕೆ, ಫಸ್ಟ್ ಸಿನಿಮಾ ರಮ್ಯ ಅವ್ರು ಮಾಡಿದ್ರು, ಈ ಸರಿ rachitaram ಅವ್ರು ಹೆಂಗ್ ಮಾಡಿದ್ರು?
ಫಸ್ಟ್ ಸಿನಿಮಾ ಮಸ್ತಾಗಿತ್ತು.
ಓಕೆ, ಏನೇನು ಇಷ್ಟ ಆಯ್ತು?
ಇದನ್ನು ಚೆನ್ನಾಗೈತೆ. ಲವ್ ಇಷ್ಟ ಆಯ್ತು.
ಲವ್ ಇಷ್ಟ ಆಯ್ತು. ಓಕೆ,
ಮತ್ತೆ rachitaram ಇಷ್ಟ ಆಯ್ತು. ಅವನ ಕೇಳಿ ಲವರ್.
ಆ ಹುಡುಗ ಬಂದು ಆ ಪ್ರೀತಿಗೋಸ್ಕರ, ಅವ್ನ ಪ್ರೀತಿಗೋಸ್ಕರ ಅವನೆಲ್ಲಾನು ತ್ಯಾಗ ಮಾಡ್ದ. ಅವನಿಗೋಸ್ಕರ ಅವನೇನು ಮಾಡ್ಕೊಳ್ಳಿಲ್ಲ. ಬಟ್ ಆ ಟಾಪಿಕ್ ನನಗೆ ತುಂಬ ಇಷ್ಟ ಆಯ್ತು. ಆ ಪ್ರೀತಿ
ಓಕೆ, ಫಸ್ಟ್ ಇಷ್ಟ ಆಯ್ತು, ಸೆಕೆಂಡ್ ಇಷ್ಟ ಆಯ್ತು?
ನನಗೆ ಸೆಕೆಂಡ್ ಇಷ್ಟ ಆಯ್ತು.
ಸೆಕೆಂಡ್ ಇಷ್ಟ ಆಯ್ತು.
ಲೈಕ್ ಆಕ್ಟಿಂಗ್ ಅಲ್ಲಿ ತುಂಬಾ ಚೆನ್ನಾಗೇ ಇತ್ತು ಎರಡು ಕಡೆನೂ. ಬಟ್ ರಮ್ಯಾ ಅವರು ಅಂದ್ರೆ ಲೈಕ್ ಅವ್ರದ್ದು ಲಾಸ್ಟ್ ಟೈಮ್ ಆಯ್ತು, ತುಂಬಾ ಚೆನ್ನಾಗಿದೆ, ಈ ಸಲಿನೂ ಚೆನ್ನಾಗಿದೆ.
ಫಸ್ಟ್ ಪಾರ್ಟ್ ಲೈಕ್ ಇಂಟ್ರೆಸ್ಟಿಂಗ್ ಆಗಿತ್ತು, like thriller. Like second part was bit less interesting ಅಷ್ಟೇ. ಇನ್ನು ಆ್ಯಕ್ಟಿಂಗ್ ಬಗ್ಗೆ ತುಂಬ ಚೆನ್ನಾಗಿ.
ಮೇಡಮ್, ಮೇಜರ್ ಆಗಿ ಏನು ಇಷ್ಟ ಆಯ್ತು ಸೆಕೆಂಡಲ್ಲಿ?
ಏನು ಇಷ್ಟ ಆಯಿತು ಲೈಕ್ ಸ್ವಿಟ್ಜರ್ಲ್ಯಾಂಡಲ್ಲಿ ಶೂಟ್ ಮಾಡಿದ್ರಲ್ಲ, like the view was
ಹೇಗೆ ಅನಿಸ್ತು?
ಸರ್, ತುಂಬ ಸಿನಿಮಾ ನಿಜವಾಗ್ಲೂ ನನಗೆ ಮೊದಲನೇ ಸಾರಿ ರಿಲೀಸ್ ಆದಾಗ ಸಿನಿಮಾ ನೋಡಿಲ್ವಲ್ಲ ಅಂತ ಮನಸ್ಸು ಬೇಜಾರಾಗ್ತದೆ. ಸಿನಿಮಾ ತುಂಬ ಸುಂದರವಾಗಿ ಅದ್ಭುತವಾಗಿದೆ. ಸಾಹಿತ್ಯ ಆಗಲಿ, ಸಂಗೀತ ಆಗಲಿ, ಹಾಡುಗಳಾಗಲಿ, ಚಿತ್ರಕಥೆ ಆಗಲಿ, ಪ್ರೇಕ್ಷಣೀಯ ಸ್ಥಳಗಳಾಗಲಿ ತುಂಬ ಅದ್ಭುತವಾಗಿ ತುಂಬ ಚೆನ್ನಾಗಿ ಬಂದಿದೆ. ಫಸ್ಟಿಂದ ಕಡೆಯವರೆಗೂ ಕೂಡ ಎಲ್ಲೂ ಬೇಜಾರಾಗಲ್ಲ. ಅದ್ಭುತ ಸಿನಿಮಾ. ಸಂಜು ವೆಡ್ಸ್ ಗೀತಾ 1ಗಿಂತ ಸಂಜು ವೆಡ್ಸ್ ಗೀತಾ ತುಂಬ ಚೆನ್ನಾಗಿದೆ. ನಾನು ಮನಸಾರೆ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ. ಸಿನಿಮಾ ಅಂತೂ ನನಗಂತೂ ತುಂಬ ಇಷ್ಟ ಆಯಿತು. ದಯವಿಟ್ಟು ಇಂಥ ಸಂದರ್ಭದಲ್ಲಿ ಕನ್ನಡ ಸಿನಿಮಾನ ಕನ್ನಡದ ಜನತೆ ದಯವಿಟ್ಟು ಕನ್ನಡ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ ಸಿನಿಮಾನ ಗೆಲ್ಲಿಸಿ ಅಂತ ಕೇಳ್ತೀನಿ.
ಸರ್, ಫಸ್ಟಲ್ಲಿ ರಮ್ಯ ಅವ್ರು ಆ್ಯಕ್ಟ್ ಮಾಡಿದ್ರು, ಸೆಕೆಂಡು rachitaram. ಇವರಿಬ್ಬರ ನಡುವೆ ಆ್ಯಕ್ಟಿಂಗ್ ಹೇಗಿದೆ ಸರ್?
ಇಲ್ಲ, ಮೇಡಮ್ ಅವರು ತುಂಬ, ರಚಿತಾ ಮೇಡಮ್ ಅವರು ತುಂಬ ಭಾವನಾತ್ಮಕವಾಗಿ, ತುಂಬ ಫೇಸಲ್ಲಿ ಆಗಲಿ ಎಮೋಷನ್ಸ್ ಆಗಲಿ ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ತುಂಬ ಅಭಿನಯ ಚೆನ್ನಾಗಿ ಮಾಡಿದ್ದಾರೆ. srinagarakitty ಅವರು ಅಭಿನಯ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ. ನನಗಂತೂ ತುಂಬ ತುಂಬ ಇಷ್ಟ ಆಯಿತು. ತುಂಬ ನಿಜವಾಗ್ಲೂ ಚೆನ್ನಾಗಿದೆ. ಪ್ರಾಮಾಣಿಕವಾಗಿ ಹೇಳ್ಬೇಕು ಏನು ಸಿನಿಮಾ ಅಂತೂ ಪ್ರಾಮಾಣಿಕವಾಗಿ ಚೆನ್ನಾಗಿದೆ. ದಯವಿಟ್ಟು ಕನ್ನಡ ಜನತೆ ಸಿನಿಮಾ ಬಂದು ನೋಡಿ.
ಸಂಜು ವೆಡ್ಸ್ ಗೀತಾ ಪಾರ್ಟ್ 2 ಏನು ಅನ್ನಿಸ್ತು?
ಪಾರ್ಟ್ 2 ಸರ್, ಸಿನಿಮಾನ ನೋಡ್ತಾ ಇದ್ರೆ ಎಲ್ಲೂ ಬೇಸರ ಆಗಲ್ಲ. ನೋಡಿರ್ಬೋದು ಸಿನಿಮಾ ಒಳ್ಳೆ ಎಲಿಮೆಂಟ್ ಇದೆ ಸರ್, ಒಳ್ಳೆ ಕಥೆ ಇದೆ, ಮತ್ತೆ ಒಳ್ಳೆ ಡೈರೆಕ್ಷನ್ ತುಂಬ ಚೆನ್ನಾಗಿದೆ, ಫೋಟೋಗ್ರಫಿ ಚೆನ್ನಾಗಿದೆ, ಮತ್ತೆ ದುಡ್ಡಂತೂ ನೀರು ಖರ್ಚು ಮಾಡ್ದಂಗೆ ನಿರ್ಮಾಪಕರು ಖರ್ಚು ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್ ಸಿನಿಮಾ. ಬಟ್ ಎಲ್ಲ ಒಂದು ಕಡೆ ಬೇಸರ ಆಗುತ್ತೆ, ಇಂಥ ಸಿನಿಮಾನ ನಮ್ಮ ಕನ್ನಡ ಜನ ನೋಡಿ ಗೆಲ್ಲಿಸ್ಬೇಕು, ಯಾಕಂದರೆ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಬೇಕು ಅಂತ ಭಾಳ ಮನಸ್ಸು ನೋವಾಗ್ತಾ ಇದೆ ಸರ್. ನೋಡಿ, ಈ ಥಿಯೇಟ್ರಲ್ಲಿ ನೋಡಿದೆ, ತುಂಬ ಖುಷಿ ಆಯ್ತು ಸರ್. nagashekar thanks ಹೇಳ್ತೀನಿ, ನಿರ್ಮಾಪಕರಿಗೆ thanks ಹೇಳ್ತೀನಿ. ಈ ಸಿನಿಮಾ ಇಂಥ ಸಿನಿಮಾ ಗೆಲ್ಸಿದ್ರೆ ನಿರ್ಮಾಪಕರು ಇನ್ನೊಂದು 10 ಸಿನಿಮಾ ಮಾಡ್ತಾರೆ ಸರ್. ಒಳ್ಳೇದಾಗಲಿ. ನಮಸ್ತೆ
ಸರ್. 200 ರೂಪಾಯಿ ಸ್ವಿಟ್ಜರ್ಲ್ಯಾಂಡ್ ತೋರಿಸ್ತೀನಿ ಅಂತ ಹೇಳಿದ್ರು ಸಿನಿಮಾ ತಂಡ, ಈಗ ನೋಡ್ಕೊ ಬಂದ್ರ ಸ್ವಿಟ್ಜರ್ಲ್ಯಾಂಡ್
ಸರ್? ಏನ್ ಸರ್ ಫೋಟೋಗ್ರಫಿ ಸರ್, 200 ರೂಪಾಯಿ ಇಲ್ಲ ಸರ್. ಸರ್ ಲಕ್ಷಾಂತರ ರೂಪಾಯಿ ಕೊಡ್ಬೇಕು ಹೋಗಿ ಸ್ವಿಟ್ಜರ್ಲ್ಯಾಂಡ್ ತೋರ್ಸಕ್ಕೆ. ಕ್ಲೈಮ್ಯಾಕ್ಸ್ ನೋಡಿದ್ರೆ ಸರ್ ಹೆಂಗಿದೆ ಕ್ಲೈಮ್ಯಾಕ್ಸ್? ಅದ್ಭುತವಾಗಿದೆ ಸರ್ ಕ್ಲೈಮ್ಯಾಕ್ಸ್. ಫೋಟೋಗ್ರಫಿ ಸಹ ಎಂತೆಂಥ ಸೀನ್ ನೋಡಿ ಹುಡುಕಿ nagashekar ಹ್ಯಾಟ್ಸಪ್ ಹೇಳ್ಬೇಕು ಸರ್. nagashekar ಎಂತೆಂಥ ಸೀನು ತೆಗ್ದು ತೋರಿಸಿದಾರೆ. ಹೊಸ ಫೋಟೋಗ್ರಫಿ, ಡೈರೆಕ್ಷನ್ನು ಮತ್ತೆ ಯಾರೋ ಕ್ಯಾಮ್ರಾಮ್ಯಾನ್ ಗೊತ್ತಿಲ್ಲ, ತುಂಬ ಚೆನ್ನಾಗಿ ಫೋಟೋಗ್ರಫಿ ತೆಗ್ದಿದ್ದಾರೆ ಸರ್. ಇಂಥ cinema ಗೆಲ್ಬೇಕು ಸರ್.
Sir
ನಮ್ಮ ಕನ್ನಡದಲ್ಲಿ ಯುವಕರಿಗೆ ಅವಕಾಶ ಕೊಡಬೇಕು. ಇಂಥ ಸಿನಿಮಾ ಗೆಲ್ಬೇಕು ಸರ್ ನಮ್ಮ ಕನ್ನಡ.
ಸರ್, ರಮ್ಯಾ rachitaram, ರಮ್ಯೆಯಿಂದ rachitaram ಬಂದಿದ್ದಾರೆ ಇವಾಗ, ಹೇಗೆ ಅನ್ನಿಸ್ತಾ ಇದೆ?
ಸರ್, ಇವು ರಮ್ಯವನೇ ಪ್ಯಾಟ್ರನ್ ಸರ್. rachitaram ಈಗ ಟಾಪ್ ಹೀರೋ ಇದ್ದಾರೆ. ಮಾಲಾಶ್ರೀ ದೊಡ್ಡ ದೊಡ್ಡ ಲೀಡ್ಸ್ಗೆ ಸೇರ್ತಾರೆ. ಯಾರು ನಮ್ಮ rachitaram ಅವರು. rachitaram ಅವರು ಆಕ್ಟಿಂಗ್ ತುಂಬ ಚೆನ್ನಾಗಿದೆ. ಬಟ್ ಒಳ್ಳೆಯವರು ಇದ್ದಾರೆ ಅವರು. ಆಮೇಲೆ ನಾನು ಒಂದು ಎರಡು ಮೂರು ಸತಿ ಭೇಟಿ ಮಾಡಿದೆ, ಭಾಳ ಒಳ್ಳೆಯವರು ಇದ್ದಾರೆ, ಒಳ್ಳೆ ಆಕ್ಟ್ರ್ ಅವರು. ಮತ್ತೆ ಲಾಸ್ಟ್ ಕ್ಲೈಮ್ಯಾಕ್ಸ್ ನೋಡಿ ನನಗೆ ಒಂದು ಎಲ್ಲೋ ಫೀಲ್ ಆಗ್ತು. ಬಟ್ ಸಂಜು ವೆಡ್ಸ್ ಗೀತಾ ನಂಬರ್ 2 ತುಂಬ ಅದ್ಭುತವಾಗಿ ಮೂಡ್ ಬಂದಿದೆ. ಕರ್ನಾಟಕ ಜನತೆ ಎಲ್ಲ ಬಂದು ನೋಡುವಂಥ ಸಿನಿಮಾ ಸರ್. ಎಲ್ಲ ನೋಡು, ಭಾಳ ಒಳ್ಳೇದಾಗಲಿ sir.
Okay sir, thank.
Thank you sir.